ಇನ್ನು Koppalದಲ್ಲಿ ಬಸ್ಗೆ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ನಡೆದಿದೆ. ಕುಕನೂರು ತಾಲೂಕಿನ ಮಸಬಾ ಹಂಚಿನಾಳದಲ್ಲಿ ನಡೆದಿರುವ ಘಟನೆ ಇದು. ಯಲಬುರ್ಗಾದಿಂದ ಬೆಂಗಳೂರಿಗೆ ಹೊರಟಿದ್ದಂತ ಬಸ್ ಕಲ್ಲೇಟಿಗೆ ಬಸ್ನ ಮುಂಭಾಗದ ಗ್ಲಾಸ್ಗಳು ಧ್ವಂಸವಾಗಿದೆ. ಸ್ವಲ್ಪದ್ರಲ್ಲೇ ಬಸ್ ಚಾಲಕ ಪಾರಾಗಿದ್ದಾರೆ. ಒಂದ್ ಕಡೆ ಮುಷ್ಕರ ನಡೀತಾ ಇದ್ರೆ ಮತ್ತೊಂದ್ ಕಡೆ ಪ್ರಯಾಣಿಕರು ಬಸ್ಗೆ ಕಲ್ಲು ತೂರಾಟ ಮಾಡಿರೋದು. ಬಸ್ ಚಾಲಕ ಜಸ್ಟ್ ಮಿಸ್ ಆಗಿದ್ದಾರೆ. ಕುಕನೂರು ತಾಲೂಕಿನ ಮಸಬಾ ಹಂಚಿನಾಳದಲ್ಲಿ ಬಸ್ಗೆ ಕಲ್ಲು ತೂರಾಟ ನಡೆದಿದ್ದು, ಯಲಬುರ್ಗಾದಿಂದ ಬೆಂಗಳೂರಿಗೆ ಕಡೆಗೆ ಹೊರಟಿದ್ದಂತ ಬಸ್ ಇದು. ದೃಶ್ಯದಲ್ಲಿ ನೋಡ್ತಿದ್ದೀವಿ ನಾವು. ಕಲ್ಯಾಣ ಕರ್ನಾಟಕ ಬಸ್ಗೆ ಕಲ್ಲು ತೂರಾಟ ನಡೆದಿದ್ದು, ಗ್ಲಾಸ್ಗಳು ಪುಡಿ ಪುಡಿಯಾಗಿದೆ. ರಾಜ್ಯದಾದ್ಯಂತ ಮುಷ್ಕರದ ಬಿಸಿ ಜೋರಾಗಿ ತಟ್ತಿದೆ. ಈಗ ರಾತ್ರಿ ಪಾಳ್ಯದಲ್ಲಿದ್ದಂತಹ ನೌಕರರು ಬೆಳಗ್ಗೆ ಏಳು ಗಂಟೆ ನಂತರ ಈ ಮುಷ್ಕರದ ಬಿಸಿ ಹೆಚ್ಚಾಗಿ ತಟ್ಟೋ ಸಾಧ್ಯತೆ. ಇನ್ನು Koppalದಲ್ಲಿ ರಾತ್ರಿಯಿಂದಲೇ ಬಸ್ ಸಂಚಾರ ಸ್ಥಗಿತವಾಗಿದ್ದು, ಕೊಪ್ಪಳ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಪರದಾಟ ನಡೆಸಿದ್ದಾರೆ. ಮಕ್ಕಳ ಜೊತೆ ನಿಲ್ದಾಣದಲ್ಲೇ ಮಲಗಿರುವಂತಹ ಪ್ರಯಾಣಿಕರು, ಬಸ್ ನಿಲ್ದಾಣದಲ್ಲಿ ನೂರಾರು ಪ್ರಯಾಣಿಕರು ಪರದಾಟ ನಡೆಸ್ತಾ ಇರುವಂತಹ ದೃಶ್ಯ. ಸಾರಿಗೆ ಮುಷ್ಕರದ ಪೋಸ್ಟರ್ ಅನ್ನ ಹಂಚ್ತಾ ಇದ್ದಾರೆ ಸಿಬ್ಬಂದಿ. ಮತ್ತೊಂದ್ ಕಡೆ ಬಸ್ ನಿಲ್ದಾಣದಲ್ಲಿ ಪೋಸ್ಟರ್ ಅನ್ನ ಸಿಬ್ಬಂದಿಗಳು ಹಂಚ್ತಾ ಇದ್ರೆ, ರಾತ್ರಿಯಿಂದಲೇ ಮಕ್ಕಳನ್ನ ಕರ್ಕೊಂಡು ಅದೇ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರು ಮಲಗಿರುವಂತಹ ದೃಶ್ಯ ಮತ್ತೊಂದ್ ಕಡೆ. ಒಟ್ನಲ್ಲಿ ರಾಜ್ಯದಾದ್ಯಂತ ಬಸ್ ಮುಷ್ಕರದ ಬಿಸಿ ಜೋರಾಗಿ ತಟ್ತಾ ಇದೆ. ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ಪೋಸ್ಟರ್ ಅನ್ನ ಹಂಚ್ತಿರೋದು. ಇನ್ನು ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಶಾಲಾ ಕಾಲೇಜಿಗೆ ರಜೆ ಇಲ್ಲ. ಶಾಲಾ ಕಾಲೇಜುಗಳು ಎಂದಿನಂತೆ ಓಪನ್ ಆಗಿರುತ್ತೆ ಇವತ್ತು ಕೂಡ. ರಜೆ ಬಗ್ಗೆ ಯಾವುದೇ ನಿರ್ಧಾರವನ್ನ ಪ್ರಕಟಿಸದ ಶಿಕ್ಷಣ ಇಲಾಖೆ. ಸಾರಿಗೆ ನೌಕರರ ಮುಷ್ಕರಕ್ಕೆ ನಮ್ಮ ಬೆಂಬಲ ಇದೆ, ಆದ್ರೆ ಶಾಲೆಗಳಿಗೆ ರಜೆ ಘೋಷಣೆ ಮಾಡೋದಿಲ್ಲ ಅಂತ ಶಿಕ್ಷಣ ಇಲಾಖೆ ಹೇಳಿರೋದು. ಖಾಸಗಿ ಶಾಲಾ ಸಂಘಟನೆ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಹೇಳಿಕೆ ಕೊಟ್ಟಿದ್ದಾರೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರು ತಮ್ಮ ಬೇಡಿಕೆಗಳನ್ನು ಈಡೇರಿಸೋದ ವಿಚಾರದಲ್ಲಿ ಸರ್ಕಾರ ಮತ್ತು ಅವರ ಮಧ್ಯೆ ಏನು ಚರ್ಚೆ ನಡೀತೋ ಅದರ ಇದು ಫಲಿತಾಂಶ ಅವರಿಗೆ ಸಮಾಧಾನ ತರದೇ ಇರೋದ್ರಿಂದ ಮುಷ್ಕರವನ್ನ ಘೋಷಿಸಿದ್ದಾರೆ ಅನ್ನೋ ವಿಚಾರ ಕುರಿತು ರಾಜ್ಯಾದ್ಯಂತ ಕೃಪಾ ಸಂಘಟನೆ ಇದರಿಂದ ಶಾಲೆಗಳಿಗೆ ಏನಾದ್ರು ತೊಂದರೆ ಆಗುತ್ತಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತು. ಖಾಸಗಿ ಶಾಲೆಗೆ ಇದರಿಂದ ಸಮಸ್ಯೆಗಳು ತುಂಬಾ ಕಡಿಮೆ. ಯಾಕಂದ್ರೆ ಬೆಂಗಳೂರಿನಂಥ ಪ್ರದೇಶಗಳಲ್ಲಿ ಮತ್ತೆ ಪಟ್ಟಣ ಪ್ರದೇಶಗಳಲ್ಲಿ ಎಲ್ಲ ಖಾಸಗಿ ಶಾಲೆಗಳು ತಮ್ಮದೇ ಆದಂತಹ ಸಾರಿಗೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾವೆ. ಆದರೆ ಕೆಲ ಸಾ ಖಾಸಗಿ ಶಾಲೆಗಳಿಗೆ ಮಾತ್ರ ಒಂದಿಷ್ಟು ಸಮಸ್ಯೆ ಆಗ್ತಾ ಐತೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಒತ್ತಾಯ ಮಾಡೋದೇನು ಅಂತಂದ್ರೆ, ಸರ್ಕಾರ ಈ ನಿಟ್ಟಿನಲ್ಲಿ ಅವರ ಸಮಸ್ಯೆಗಳೇನಿದಾವೋ ಅದು ಕುರಿತು ಅವರಿಗೆ ಸಮಾಧಾನ ಆಗೋ ರೀತಿಯಲ್ಲಿ ಚರ್ಚೆ ಮಾಡಿಬಿಟ್ಟು ಅದಕ್ಕೆ ಒಂದು ಪರಿಹಾರವನ್ನು, ಶಾಶ್ವತ ಪರಿಹಾರವನ್ನು ಕಂಡುಕೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಯಾಕೆ ಅಂತಂದ್ರೆ ಈಗಾಗಲೇ ಈ ರಾಜ್ಯ ಶೈಕ್ಷಣಿಕವಾಗಿ ಕುಂಠಿತ ಆಗಿದೆ. ಸೊ ಮತ್ತೆ ಈಗ ಹಳ್ಳಿ ಪ್ರದೇಶಗಳಲ್ಲಿ ಬಸ್ಗಳನ್ನು ನಂಬ್ಕೊಂಡು ಸಾಕಷ್ಟು ಸರ್ಕಾರಿ ಶಾಲೆಗಳ ಮಕ್ಕಳುಗಳು, ನೀವು ಕ್ಲಸ್ಟರ್ ಅಂತ ಮಾಡ್ಬಿಟ್ಟು ಸಣ್ಣ ಪುಟ್ಟ ಶಾಲೆಗಳನ್ನು ಕ್ಲೋಸ್ ಮಾಡ್ಬಿಟ್ಟು ಪಂಚಾಯಿತಿ ಲೆವೆಲ್ನ ಶಾಲೆಗಳಿಗೆ ಮಕ್ಕಳುಗಳನ್ನ ತರಲಿಕ್ಕೆ ಬಸ್ಗಳನ್ನು ಬಿಟ್ಟಿದ್ದೀರಾ. ಸೊ ಅಲ್ಲಿ ಕೂಡ ನೀವು ಸರ್ಕಾರಿ ಬಸ್ಗಳನ್ನು ನಂಬ್ಕೊಂಡಿದ್ದೀರಾ. ಸೊ ಆಗ ಏನಾಗುತ್ತೆ ಅಂದ್ರೆ ಆ ವಿದ್ಯಾರ್ಥಿಗಳು ಶೈಕ್ಷಣಿಕದಿಂದ ವಂಚಿತ ಆಗ್ತಾರೆ. ಸೊ ಅಂತ ವಿದ್ಯಾರ್ಥಿಗಳ ಕುರಿತು ಒಂದಿಷ್ಟು ಚಿಂತನೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಸೊ ಆ ಸಂಘಟನೆ ಆ ಸಮಸ್ಯೆಗಳ ವಿಚಾರದಲ್ಲಿ ಏನು ಹೋರಾಟ ಮಾಡ್ತಾ ಇದೆಯೋ ಅದಕ್ಕೆ ಕೃಪಾ ಸಂಘಟನೆ ಬೆಂಬಲ ಸೂಚಿಸುತ್ತೆ. ಆದ್ರೆ ಶಾಲಾ ವಿಚಾರದಲ್ಲಿ ಬಂದಾಗ, ಶೈಕ್ಷಣಿಕ ವಿಚಾರದಲ್ಲಿ ಬಂದಾಗ ಸೊ ಇದು ಬಹಳ ಪ್ರಮುಖವಾದಂತಹ ವಿಷಯ. ಈ ನಿಟ್ಟಿನಲ್ಲಿ ತೊಂದರೆ ಆಗದಂಗೆ ಆ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯವನ್ನು ಮಾಡ್ತೀವಿ. ಓಕೆ, ಕರ್ನಾಟಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.